So hey hello hi guys, welcome back to day five of daily vlog, thirty days thirty videos challenge. Welcome back to Coorg. ಇವತ್ತು ಏನಿದೆ ಅಂದರೆ ನಮ್ಮೂರಲ್ಲಿ ಷಷ್ಠಿ ಹಬ್ಬ. ನಮ್ಮೂರಲ್ಲ, ಎಲ್ಲ ಕಡೆನೂ ಷಷ್ಠಿ ಹಬ್ಬ. ಸೊ ಷಷ್ಠಿ ಹಬ್ಬ ಪ್ರಯುಕ್ತ ನೋಡಿ ಉಮಾಮಹೇಶ್ವರಿ ಟೆಂಪಲ್ ಇದು ಗೋಣಿಕೊಪ್ಪದ. ನೋಡಿ, ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಇಲ್ಲಿ. ಅಂಗಡಿಗಳು, ಹೂಗಳು, ಹಣ್ಣುಗಳು. ನೋಡಿ ಹೇಗಿದೆ ನೋಡಿ ಗೋಣಿಕೊಪ್ಪ. ಸೊ ಅದೇ ರೀತಿ ಇವತ್ತು day three of G P L. So ಬನ್ನಿ ಹೋಗುವ, ನೋಡುವ ಜಿ ಪಿ ಎಲ್ ಹೇಗಿರುತ್ತೆ ಅಂತ. ಇವತ್ತೊಂದು ಸ್ಪೆಷಲ್ ವಿಡಿಯೋ ಆಗಿರುತ್ತೆ, ಯಾಕೆಂದರೆ ಜಿ ಪಿ ಎಲ್ ಸದಸ್ಯರ ಜೊತೆ ಮತ್ತು ಜಿ ಪಿ ಎಲ್ ಆಟಗಾರರ ಜೊತೆ ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಮೋಸ್ಟ್ಲಿ ಅದೊಂದು ಸಪ್ರೇಟ್ ಎಪಿಸೋಡ್ ಆಗಿ ಬಂದರೂ ತಪ್ಪಿರಲ್ಲ, ಆಯಿತಾ? ಸೊ ಬನ್ನಿ ಹೋಗುವ. ಇನ್ನು ಪೊಲೀಸ್ ಸ್ಟೇಷನ್ ಬಂತು, ಇನ್ನು ವಿಡಿಯೋ ಮಾಡೋದು ನೋಡೋದು ತೆಗೆದು ಒಳಗಡೆ ಹಾಕ್ಬಿಡ್ತಾರೆ. ಸೊ ಇವಾಗ ಗ್ರೌಂಡಿಗೆ ಬಂದಿದ್ದೀನಿ. ಗ್ರೌಂಡಲ್ಲಿ ಬಂದಾಗ ಒಂದು ಒಳ್ಳೆ ವಿಷಯ, ನಮ್ಮ ದಾಸ ಆಡ್ತಿದ್ದಾನೆ.
ದ್ವಿತೀಯ ವೈಡ್. ಸಣ್ಣ ಮೊತ್ತದಲ್ಲಿ ಮೂವತ್ತ ಐದು ಓಟಗಳನ್ನು ಮಾತ್ರ ದಾಖಲಿಸಿಕೊಂಡಿರತಕ್ಕಂಥ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಅತ್ಯಂತ ಉತ್ತಮ ಬೌಲಿಂಗ್ ಪಡೆ ಇರುವಂತಹ ತಂಡ.
ಸೊ ಸ್ಟ್ರೈಕಲ್ಲಿ ಇವಾಗ ದಾಸ.
ಬೌಲಿಂಗ್ ಅಲ್ಲಿ ನಿಯಂತ್ರಣವನ್ನು ಸಾಧಿಸಿದಲ್ಲಿ ಚಿಕ್ಕ ಮೊತ್ತ ಮೊತ್ತವನ್ನು ಕೂಡ ಸುರಕ್ಷಿತ ಸ್ಕೋರ್ ಎಂಬುದಾಗಿ ಹೇಳಬಲ್ಲೆ.
ದಾಸ ಒಂದು ಅದ್ಭುತ ಆಟಗಾರ ಕ್ರಿಕೆಟಲ್ಲಿ.
ಈ ನಡುವೆ ಶಂಕರ
ಅವ ಓಡಿದ್ರೆ ಇಲ್ಲೆಲ್ಲ ಇಲ್ಲ, ನೋಡ್ಕೊಳ್ಳಿ ಸ್ವಲ್ಪ ಆಟ ಒಂದು.
ಆಹಾ, ಯಾರ್ಕರ್ ಮಾಡುವ ಪ್ರಯತ್ನ. ಮಿಡಲ್ ಸ್ಟಂಪಿಗೆ ಫುಲ್ ಟಾಸ್ ಆಗಿ ಬಂದಿರತಕ್ಕಂಥ ಚೆಂಡನ್ನು ಅತ್ಯಂತ ಗೌರವಾನ್ವಿತ ರೀತಿಯಲ್ಲಿ ಆಡಿದ್ದಾರೆ ಮದನ್ ದಾಸ್.
ಸೊ ಇವಾಗ ಅತಿ ಕುತೂಹಲಕಾರಿ ಒಂದು ಟೂರ್ನಮೆಂಟ್ ನಡೀತಿದೆ, ಆರ್ ಸಿ ಬಿ ವರ್ಸಸ್ ಬಿಟ್ಟೆದ ಟೀಮು.
फिर से हरीश गेंदबाजी पर सैफू स्ट्राइक पर बहुत ही खतरनाक खिलाड़ी है सैफू।
ಟೀಮ್ ಹೆಸರು ಕರೆಕ್ಟ್ ಗೊತ್ತಿಲ್ಲ, don't quote me on that.
ढेर सारा ऐसा बढ़िया आ चुके हैं, लेकिन इस बार मैच क्या करेंगे हरीश?
So ಇವಾಗ ವಾಯ್ಸ್ ಕ್ಲಿಯರ್ ಆಗುತ್ತೆ, ಅವ್ರು ಎಷ್ಟೇ ಮಾತಾಡಿದ್ರು ನಾನು ಇಲ್ಲಿ ಮೈಕ್ ಸೆಟ್ ಮಾಡಿದ್ದೀನಿ.
बहुत ही अनुभवी खिलाड़ी है जो गेंदबाजी के मोर्चा पर है पंजाब के ऑप्शन।
ನೋಡುವ, ಭಯಂಕರ ಕುತೂಹಲ. ಹಂಗೆ ನಮ್ಮ ಜಿ ಪಿ ಎಲ್ ಸಮಿತಿದು ಜನರಲ್ಲಿ ಇದ್ದಾರೆ, ಅವರಲ್ಲಿ ನಮಗೆ ಈ ಟೂರ್ನಮೆಂಟ್ ಬಗ್ಗೆ ಕೇಳುವ, ಓಕೆನಾ?
इस प्रकार लेकिन
ಈಗ ಸ್ವಲ್ಪ ಹಾಡು ಹಾಕಿ ಬಂದೆ. ಮೂರನೇ ದಿನದ ಕ್ರೌಡ್ ನೋಡ್ತೀರಾ, ಸ್ವಲ್ಪ ಆಚೆ ನೋಡ್ಕೊಳ್ಳಿ.
I request you to the captain of R C B, please proceed the match as soon as possible. കഴിവതും പെട്ടെന്ന് മത്സരങ്ങൾ തുടരേണ്ടതാണ്. സമയം ഏറ്റവും പ്രധാനപ്പെട്ട ഘടകമാണ് എന്ന് വീണ്ടും വീണ്ടും അറിയുന്ന ഭാഷകളിലൊക്കെ പറയുകയാണ്. സോ നാളെ ಅತ್ಯಂತ ಕಡಿಮೆ ಸಂಖ್ಯೆಯ ಸ್ಪರ್ಧೆಗಳನ್ನು ನಡೆಸುವಂತಹ ಯೋಜನೆ.
ನಾಳೆ ಇದಕ್ಕಿಂತ ಜಾಸ್ತಿನೇ ಆಗುತ್ತೆ ಕ್ರೌಡ್, ಆಯ್ತಾ? ಸೊ ಗೈಸ್, ಈಗ ಅಂತಿಮವಾಗಿ ಇಂದಿನ ಆಟವು ಮುಕ್ತಾಯಗೊಂಡಿದೆ ಇಲ್ಲಿ. ಈಗ ನಾಳೆ ಫೈನಲ್ಸ್, ಸೆಮಿಫೈನಲ್ಸ್ ಎಲ್ಲ ಇರುತ್ತೆ. ಬನ್ನಿ ಕೇಳುವ, ಈ ಒಂದು ಜಿ ಪಿ ಎಲ್ ನ ಆರ್ಗನೈಸ್ ಮಾಡಿದ ಆರ್ಗನೈಸರ್ಸ್ ಹತ್ರ ಕೇಳುವ, ಏನೆಲ್ಲ ಹರಸಾಹಸ ಪಟ್ಕೊಂಡು ಈ ಒಂದು ಜಿ ಪಿ ಎಲ್ ನ ಮೇಂಟೈನ್ ಮಾಡ್ತಿದ್ದಾರೆ, ಇದನ್ನು ನಡೆಸಿದ್ದಾರೆ, ಮುಂದಿನ ಜಿ ಪಿ ಎಲ್ ಹೇಗಿರುತ್ತೆ, ಇದರಲ್ಲಿ ಏನಾದರೂ ಬದಲಾವಣೆ ತರಲಿಕ್ಕೆ ಅವರು ಅಭಿಪ್ರಾಯ ಇದೆಯಾ ಅಂತೆಲ್ಲ ಕೇಳಿ ನೋಡುವ ಬನ್ನಿ. ಸೊ ಇವಾಗ ನಮ್ಮ ಜಿ ಪಿ ಎಲ್ ನ ಈ ಬಾರಿ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ, ಕೇಳುವ ಅವ್ರ ಜೊತೆ. ಸರ್, ಹೇಗಿದೆ ನಿಮ್ಮ ಈ ವರ್ಷದ ಜಿ ಪಿ ಎಲ್?
ನಮಸ್ತೆ, ನಾನು ಸಿಂಗಿ ಸತೀಶ್.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಿ ಪಿ ಎಲ್ ನ ಅಧ್ಯಕ್ಷನಾಗಿದ್ದೀನಿ. ಈಗಾಗಲೇ ನಿಮ್ಮೆಲ್ಲರೂ ಗೊತ್ತಿರುವಂತೆ ಕರ್ನಾಟಕ ರಾಜ್ಯದಲ್ಲೇ ಕೊಡಗು ಜಿಲ್ಲೆ ಈ ಪುಟ್ಟ ಗೋಣಿಕೊಪ್ಪ ಗ್ರಾಮದಲ್ಲಿ ಭಾರಿ ಯಶಸ್ವಿಯಾಗಿ ನಾವು ಕ್ರಿಕೆಟ್ ಪಂದ್ಯಾಟವನ್ನು ನಡ್ಸ್ಕೊಂಡ್ ಬರ್ತಿದ್ದೀವಿ. ಸೇಮ್ I P L ಮಾದರಿಯಲ್ಲಿ ಜಿ ಪಿ ಎಲ್ ಅನ್ನುವಂಥ ಒಂದು ಹೆಸರಿನಲ್ಲಿ ನಾವು ಈ ಮ್ಯಾಚ್ ಅನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಭಾರಿ ಯಶಸ್ವಿಯತ ಮೂಡಿ ಬಂದಿದೆ. ಇವತ್ತು ಮೂರನೇ ದಿನ ಕೂಡ ಮುಗ್ದಿದೆ. ಆಲ್ರೆಡಿ ಹತ್ತು ತಂಡಗಳು ಸೇಮ್ I P L ತಂಡಗಳು ಏನಿದೆ ಅದೇ ರೀತಿ ಅದೇ ವಸ್ತ್ರವನ್ನ ಬಳಸ್ತಾರೆ, ಅದೇ ಹಾಗೆ ಸಿಸ್ಟಮ್ ಏನಿದೆ ಅದೇ ರೂಲ್ಸ್ ನಲ್ಲಿ ನಾವು ಅದನ್ನ ಫಾಲೋ ಮಾಡ್ಕೊಂಡು ಇವತ್ತು ಏಳು ವರ್ಷ ಮುಗಿಸಿ ಎಂಟನೇ ವರ್ಷ ಕಾಲಿಟ್ಟಿದ್ದೀವಿ. ಭಾರಿ ಯಶಸ್ವಿಯಾಗಿ ಮೂಡಿ ಬರ್ತಾ ಇದೆ. ಅದಲ್ಲದೆ ಈ ಒಂದು ಕಾರ್ಯಕ್ರಮ ಪಂದ್ಯ ಮ್ಯಾಚ್ ಅನ್ನ ನೋಡ್ಲಿಕ್ಕೆ ಹಲವಾರು ಕಡೆಗಳಿಂದ, ಕೇವಲ ಕೊಡಗು ಮಾತ್ರವಲ್ಲ, ಹಾಸನ, ಮೈಸೂರು, ಕೇರಳ, ವಯನಾಡು ಆ ಭಾಗದಿಂದೆಲ್ಲ ಪ್ರೇಕ್ಷಕರು, ಯಾರು I P L ನ ಪ್ರೇಕ್ಷಕರು ಬಂದು ವೀಕ್ಷಿಸುವಂತ ಒಂದು ಪಂದ್ಯಾಟ ಇದು. ಗೋಣಿಕೊಪ್ಪ ಈ ಜಿ ಪಿ ಎಲ್ ನಿಂದ ಗೋಣಿಕೊಪ್ಪಕ್ಕೊಂದು ಸೊಬಗು ಕೂಡ ಮೆರುಗು ಕೂಡ ಮೂಡಿ ಬಂದಿದೆ. ಆ ಆ ದೃಷ್ಟಿಯಿಂದ ಈಗ ಅದೇ ಹೇಳ್ತಿದ್ವಿ, ಬರುವ ವರ್ಷವೂ ಕೂಡ ಭಾರಿ ಯಶಸ್ವಿಯಾಗಿ ನಾವು ಈ ಒಂದು ಕ್ರಿಕೆಟ್ ಪಂದ್ಯಾಟವನ್ನ ನಡ್ಸ್ಕೊಂಡ್ ಬರ್ಲಿಕ್ಕೆ ತೀರ್ಮಾನವನ್ನ ಕೂಡ ಮಾಡ್ಕೊಂಡಿದ್ದೇವೆ. ಆಲ್ರೆಡಿ ಬರುವ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಐದು ಲಕ್ಷ ನಗದನ್ನ ನೀಡ್ಬೇಕೆಂದು ಆಲ್ರೆಡಿ ನಾವು ಸಮಿತಿಯವರು ಮಾತುಕತೆ ಮಾಡಿ ಅದನ್ನ ಕೂಡ ಪ್ರಚಾರ ಕೂಡ ಮಾಡಿದ್ದೀವಿ. ಆ ಹತ್ತು ತಂಡದ ಬದಲಿಗೆ ಪ್ರ ಪುನಃ ಹತ್ತು ತಂಡಗಳು ಸೇರಿ ಈಗ ಇಪ್ಪತ್ತು ತಂಡ ನೋಂದವಣೆ ಕೂಡ ಆಗಿದೆ. ಮುಂಬರುವ ವರ್ಷ ನಾವು ಈ ತಂಡಗಳಲ್ಲಿ ಈಗ ಏನು ಚೀಟಿಯ ಅಥವಾ ಹರಾಜು ಮಾಡುವುದರ ಮೂಲಕ ತಂಡಗಳನ್ನ ಏನು ಮಾಲೀಕರನ್ನ ಆಯ್ಕೆ ಮಾ ಆಯ್ಕೆ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತುಕತೆ ಆ ಚರ್ಚೆ ಆಗ್ತಾ ಇದೆ. ಬಂಧುಗಳೇ, ನಾಳೆ ಭಾರಿ ಯಶಸ್ವಿಯತ ನಾಡಿ ನಡೆದು ಬರುವಂತಹ ಈ ಒಂದು ಕ್ರಿಕೆಟ್ ಪಂದ್ಯಾಟಕ್ಕೆ ಸರ್ವರನ್ನು ಕೂಡ ನಾನು ಈ ಗೋಣಿಕೊಪ್ಪಲ್ನ ಜೆ ಎಂ ಪಿ ಶಾಲಾ ಮೈದಾನಕ್ಕೆ ಆಹ್ವಾನಿಸ್ತಿದ್ದೇನೆ. ಧನ್ಯವಾದಗಳು.
ಇದು ವಿಡಿಯೋ ಏನಿದ್ರು ಫೈನಲ್ಸ್ ಮುಗ್ದು ಬಿಟ್ಟು ಈ ವಿಡಿಯೋ ಹೊರಗೆ ಬರೋದು.
ಹೌದಾ?
ಸೊ ಈಗ ನಿಮ್ಮ ಇದರಲ್ಲಿ ನಿಮ್ಮ ಅನಿಸಿಕೆಯಲ್ಲಿ ಇಷ್ಟೊಂದು ಮ್ಯಾಚಸ್ ನೋಡಿದೀರಾ, ಯಾವ ಟೀಮ್ ಗೆಲ್ಬಹುದು ಅಂತ ಇವತ್ತು?
ಹ್ಮ್ ಹ್ಮ್ ಹೌದು. ಈಗ ನಾನು ಇವತ್ತಿನವರೆಗೂ ಕೂಡ ಯಾವ ತಂಡ ಬರ್ಲಿಕ್ಕೆ ಆಗುತ್ತೆ ಅನ್ನೋದು ಭಾರಿ ಸೂಕ್ಷ್ಮತೆ ಇದೆ. ಯಾಕಂದ್ರೆ ಎಲ್ಲರೂ ಕೂಡ ಈಕ್ವಲ್ ಆಗಿ ಪಾಯಿಂಟ್ ಅನ್ನ ತಗೊಂಡಿದ್ದಾರೆ. ಇಲ್ಲದೆ ಹೋಗಿದ್ರೆ ನಾನು ಹೇಳ್ಬಹುದಿತ್ತು.
ಅದ್ ನೋಡಿದೆ
ಆ ಈಗಾಗ್ಲೇ ಐದೈದು ಮ್ಯಾಚ್ ಆಗಿದೆ, ಮೂರ್ ಮೂರು ಮ್ಯಾಚ್ ವಿನ್ ಆಗಿದ್ದಾರೆ, ಕೆಲವು ತಂಡ ನಾಲ್ಕಾಗಿದೆ. ನಾಳೆ ನಡುವ ನಾಳೆ ನಡೆಯುವಂತ ಮೂರು ಪಂದ್ಯಾಟದಲ್ಲಿ ಇಡೀ ಈ ಚಿತ್ರಣವೇ ಬದಲಾವಣೆ ಆಗುತ್ತೆ. ಆ ಅದನ್ನ ಕಾಯ್ದು ನೋಡ್ಬೇಕಾಗುತ್ತೆ. ನಾಳೆ ಎರಡು ಮ್ಯಾಚ್ ನಲ್ಲಿ ನಮಗೆ ಇದರ ಫಲಿತಾಂಶ ಏನು ಅನ್ನೋದು ಗೊತ್ತಾಗುತ್ತೆ.
ಹೇಗಿದೆ ನಿಮಗೆ ಗೋಣಿಕೊಪ್ಪದ ಕ್ರೌಡ್ ಸಪೋರ್ಟ್ ಈ ಸತಿ?
ಗೋಣಿಕೊಪ್ಪ ಕ್ರೌಡು ಆಗಿರ್ಬೋದು, ಕ್ರೀಡಾ ಅಭಿಮಾನಿಗಳು ಬಹಳ, ತಾವು ಗೊತ್ತಿರುವಂತೆ ಬಹಳ ಕ್ರೀಡಾಭಿಮಾನಿಗಳು ಈ ಮೈದಾನಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಸುಮಾರು ಹತ್ತು ತಂಡಗಳು ನಮಗೆ ಭಾರಿ ಪ್ರೋತ್ಸಾಹವನ್ನ ನೀಡುತ್ತಿದ್ದಾರೆ. ಅಲ್ಲದೆ ಈ ಭಾಗದ ಎಲ್ಲ ಹಿರಿಯ ಗಣ್ಯರು ಕೂಡ ನಮಗೆ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಅನುದಾನವನ್ನ ನೀಡ್ತಾ ಇದ್ದಾರೆ. ಅವರಿಗೆ ನಾನು ಜಿ ಪಿ ಎಲ್ ವತಿಯಿಂದ ತುಂಬು ಹೃದಯದ ಧನ್ಯವಾದವನ್ನ ಅರ್ಪಿಸ್ತೇನೆ.
ಸೊ ನಿಮ್ಮ ಈ ಒಂದು ಟೂರ್ನಮೆಂಟ್ ಯಶಸ್ವಿಯಾಗಿ ನಡೀಲಿ ಅಂತ ನನ್ನ ಕಡೆಯಿಂದ ಆಶಿಸ್ತಾ ಮುಂದೆ ಹೋಗುವ. ನಮಗೆ ನಮ್ಮ ಸ್ಥಾಪಕ ಅಧ್ಯಕ್ಷರ ಜೊತೆ ಮಾತಾಡೋಣ.
Thank you.
ಈ ಒಂದು ಜಿ ಪಿ ಎಲ್ ಸಮಿತಿಯ ಸ್ಥಾಪಕ ಅಧ್ಯಕ್ಷರಾಗಿ ನಿಮಗೆ ಈ ಈ ಬಾರಿಯ ಜಿ ಪಿ ಎಲ್ ಬಗ್ಗೆ ಏನು ಅನಿಸಿಕೆ ಹೇಳಕ್ಕಿದೆ ನಿಮಗೆ?
ಬಹಳ ಉತ್ತಮ ರೀತಿಯಲ್ಲಿ ಸಾಗಿ ಬಂದಿದೆ. ಯಾಕಂತೇಳಿದ್ರೆ ಸಿಂಗಿ ಸತೀರ ಅಧ್ಯಕ್ಷತೆಯಲ್ಲಿ ಈ ಟೂ ತೌಸಂಡ್ ಟ್ವೆಂಟಿ ಫೋರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಎಂಟನೇ ವರ್ಷದ ಕ್ರೀಡಾಕೂಟ ಬಹಳ ಅದ್ದೂರಿಯಾಗಿ ಸಾಗಿ ಬಂದಿದೆ. ಜನಸಾಗರವೇ ಇತ್ತು. ಯಾಕಂತೇಳಿದ್ರೆ ನಮ್ಮ ಸ್ಥಳೀಯ ಯುವಕರದ ಕ್ರೀಡಾಕೂಟ ಆದ್ರಿಂದ ನಮ್ಮ ಸ್ಥಳೀಯ ಭಾಗದ ಎಲ್ಲ ಕ್ರೀಡಾಭಿಮಾನಿಗಳು ಬಂದು ಈ ಒಂದು ಕ್ರೀಡಾಕೂಟಕ್ಕೆ ಸಹಕರಿಸಿದ್ದಾರೆ. ಮುಂದಿನ ವರ್ಷ ಕೂಡ ಅದ್ದೂರಿಯಾಗಿ ನಡೆಸಲು ಈಗಾಗಲೇ G P G P L ಸಮಿತಿ ತೀರ್ಮಾನಿಸಲಾಗಿದೆ.
ಹೇಗೆ ನಡೀತಿದೆ ನಿಮ್ಮ ಈ ಒಂದು ಜಿ ಪಿ ಎಲ್ ನ ಹತ್ತು ತಂಡಗಳು? ಆ ಹತ್ತು ತಂಡಗಳು ಹತ್ತು ಡಿಫ್ರೆಂಟ್ ಮಾಲೀಕತ್ವದಲ್ಲಿ ನಡೀತಿರೋದು, ಆಗ ಅವರ ಸಹಕಾರ ಹೆಂಗಿದೆ ನಿಮಗೆ?
ಬಹಳ ಅದ್ದೂರಿಯ ಸಹಕಾರ. ಒಂದು ಎಲ್ಲ ತಂಡದ ಮಾಲೀಕರು ಕೂಡ ನಮ್ಮ ಜಿ ಪಿ ಎಲ್ ಸಮಿತಿಯೊಂದಿಗೆ ಬಹಳ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ಅವರವರ ಕೈಯಲ್ಲಾಗುವಂತ ಸಹಾಯ ಕೂಡ ಮಾಡಿದ್ದಾರೆ. ಈ ಒಂದು ಕ್ರೀಡಾಕೂಟಕ್ಕೆ ಧನ ಸಹಾಯವಾಗಲಿ ಅಥವಾ ಬೇರೆ ಯಾವ ರೀತಿಯಲ್ಲಿ ಸಹಾಯ ಮಾಡಲು ಸಾಧ್ಯವಾಗುತ್ತೋ ಎಲ್ಲ ರೀತಿಯಲ್ಲಿ ಹತ್ತು ತಂಡದ ಮಾಲೀಕರು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಹೇಳ್ತೀನಿ. ಯಾಕಂತೇಳಿದ್ರೆ ಆ ತಂಡದ ಮಾಲೀಕರುಗಳಿಲ್ಲ ಅಂತೇಳಿದ್ರೆ ಈ ಒಂದು ಕ್ರೀಡಾಕೂಟ ನಡೆಯಲ್ಲ. ಹಾಗಾಗಿ ಸ್ವತಃ ಮುಂದೆ ಬಂದು ಈ ಜಿ ಪಿ ಎಲ್ ಕ್ರೀಡಾಕೂಟದ ತಂಡವನ್ನು ಖರೀದಿ ಮಾಡಬೇಕು ಅಂತ ಸ್ವತಃ ಮುಂದೆ ಬಂದವರೇ ಹತ್ತು ತಂಡದ ಮಾಲೀಕರುಗಳು.
ಈಗ ಹತ್ತು ಸಮಿತಿ ಅಂದ್ರೆ ಹತ್ತು ಜನರು ಡಿಫ್ರೆಂಟ್ ಆಗಿರುತ್ತೆ, ಅವ್ರ ಜೊತೆ ಬರೋರಾಗ್ಲಿ ಅವರು ಡಿಫ್ರೆಂಟ್ ಆಗಿರುತ್ತೆ.
ಹೌದು,
ಹೇಗೆ ಅವ್ರನ್ನೆಲ್ಲ ಒಂದ್ ಒಗ್ಗೂಡಿಸಿ ನೀವು ತಗೊಂಡೋಗ್ತಿದ್ದೀರಾ ನಿಮ್ಮ ಈ ಒಂದು ಕ್ರೀಡಾಕೂಟ?
ನಮ್ಮ ಸಮಿತಿಯಲ್ಲಿ ಇಪ್ಪತ್ತು ಜನ ಇದ್ದಾರೆ. ಇಪ್ಪತ್ತು ಜನ ಕೂಡ ಬೇರೆ ಬೇರೆ ರೀತಿ ಇರುತ್ತೆ.
ಹ್ಮ್
ಆ ರೀತಿಯಿಂದ ಎಲ್ಲವನ್ನು ಸಮಸ್ಯೆಯನ್ನು ನಾವು ಬಗೆಹರಿಸಬಹುದು. ಯಾಕಂತೇಳಿದ್ರೆ ನಮ್ಮ ಸಮಿತಿಯಲ್ಲಿ ಇನ್ನೊಬ್ಬರಿಗೆ ಬೇರೆ ರೀತಿಯಾದ ವಿಶೇಷತೆ ಇರುತ್ತೆ, ಇನ್ನೊಬ್ಬರಿಗೆ ಬೇರೆ ಒಬ್ಬ ತಾಳ್ಮೆ ಇರ್ಬೋದು, ಇನ್ನೊಬ್ಬ ಸ್ವಲ್ಪ ರಫ್ ಆಗಿ ಮಾತಾಡ್ಬೋರು ಇರ್ತಾರೆ, ಇನ್ನೊಬ್ಬ ಟೆಕ್ನಿಕಲ್ ಚೆನ್ನಾಗಿರ್ತಾರೆ. ಎಲ್ಲ ರೀತಿಯ ಒಂದು ಬಾಂಧವ್ಯ ಇಟ್ಕೊಂಡಂತ ಒಂದು ಉತ್ತಮ ಸಮಿತಿ ನಮ್ದು.
ಇವಾಗ ಒಂದು ಘಟನೆ ಆಯ್ತು ಇಲ್ಲಿ, ಆ ಘಟನೆ ಬಗ್ಗೆ ಏನ್ ಹೇಳಕ್ ಬಯಸ್ತಿದ್ದೀರಾ ನೀವು?
ಹೌದು, ನಾನು ಬಹಳ ಖುಷಿಯಿಂದ ಆ ವಿಚಾರ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಒಂದು ಕ್ರೀಡೆ ಅಂತ ಹೇಳಿದ್ರೆ ಈ ರೀತಿ ವಿಚಾರಗಳು ಬರುವಾಗ ನಮ್ಮ ಜಿ ಪಿ ಎಲ್ ಇನ್ನೂ ಸ್ವಲ್ಪ ಎತ್ತರ ಮಟ್ಟಿಗೆ ಜನಪರಿಚಯ ಆಗ್ಲಿಕ್ಕೆ ಅದೊಂದು ಗಲಾಟೆ ಇರ್ಬೋದು. ಯಾಕಂತೇಳಿದ್ರೆ ನಮ್ಮ ಸಮಿತಿಯವರು ಹತ್ತು ತಂಡಕ್ಕೂ ಕೂಡ ಸಮಾನವಾಗಿ ನೋಡ್ತಾ ಇದ್ದೀವಿ. ಇಲ್ಲಿ ಆರ್ ಸಿ ಬಿ ಅಥವಾ ಗುಜರಾತ್ ಆಗಲಿ ಅಥವಾ ನಮ್ಮ ಚೆನ್ನೈ ತಂಡ ಆಗಲಿ, ಯಾವ ತಂಡಕ್ಕೂ ಕೂಡ ನಾವು ಬಹಿರಂಗ ಬೆಂಬಲ ಇಲ್ಲ. ಯಾಕಂತೇಳಿದ್ರೆ ಸಮಾನವಾಗಿ ಇಲ್ಲಿ ಏನು ಕಾನೂನು ರೀತಿಯಲ್ಲಿ ಅಥವಾ ಕ್ರಿಕೆಟ್ ರೀತಿಯಲ್ಲಿ ಏನೇನು ಆಗ್ಬೇಕು ಅದು ಮಾತ್ರ ಅವರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಓಕೆ, ಸಪೋರ್ಟ್ ವೈಸ್ ಅಲ್ಲಿ ಇರ್ಲಿ, ಈಗ ನಿಮ್ಮ ಒಬ್ಬೊಬ್ಬರ ವೈಯಕ್ತಿಕ ಪರವಾಗಿ ನಾನು ಈಗ ಕೇಳ್ತಿದ್ದೀನಿ.
ನಮಗೆ ಅಂತ ಒಂದು ತಂಡ ಇಲ್ಲ. ಹ್ಮ್
ಈ ವಿಡಿಯೋ ಏನಿದ್ರು ನೆಕ್ಸ್ಟ್ ನಾಳೆ ಕಳೆದೇ ಬರೋದು.
ಓಕೆ,
ಸೊ ನಿಮ್ಮ ವೈಯಕ್ತಿಕವಾಗಿದ್ದ ಒಪಿನಿಯನ್ ಅಲ್ಲಿ ಯಾರು ಈ ಒಂದು ಜಿ ಪಿ ಎಲ್ ನ ಟೈಟಲ್ ನ ತಗೊಂಡು ಹೋಗ್ಬೋದು?
ಬಹುಶಃ ನಾನು ಅದು ಹೇಳ್ಬಾರ್ದು. ಯಾಕಂತೇಳಿದ್ರೆ ಒಂದು ಸ್ಥಾಪಕ ಅಧ್ಯಕ್ಷನಾಗಿ ಈ ಮಾತಿಗೆ ಯಾವ ರೀತಿ ಯಾವ ರೀತಿಯಲ್ಲೂ ನಾನು ಉತ್ತರ ಕೊಡಲ್ಲ. ಯಾಕಂತೇಳಿದ್ರೆ ಹತ್ತು ತಂಡಗಳು ಕೂಡ ನಮ್ಮ ತಂಡಗಳೇ. ಅದರಿಂದ ಪಂದ್ಯಾಟ ನಾಳೆನೂ ಕೂಡ ಇದೆ. ಯಾವ ತಂಡ ಗೆಲ್ಬೋದು ಅಂತ ಹೇಳಿದ್ರೆ ಆ ತಂಡಕ್ಕೆ ವಿಶೇಷವಂತ ಯಾವ ಇದಿಲ್ಲ, ಅದು ನಾವು ಹೇಳಬಲ್ಲೆ.
Okay okay thank you. So ನೀವು ರಾಜಸ್ಥಾನ್ ರಾಯಲ್ಸ್ ಎಂಬ ತಂಡದ ಮಾಲೀಕರು ಇಬ್ಬರು ಅಲ್ವಾ?
ಹೌದು, ಹೌದು.
ಸೊ ನಿಮ್ಮ ಅಭಿಪ್ರಾಯದಲ್ಲಿ ಈ ಒಂದು ಜಿ ಪಿ ಎಲ್ ಸಮಿತಿ ಆಡಳಿತ ಹೇಗಿದೆ?
ತುಂಬ
ತುಂಬ ಚೆನ್ನಾಗಿ ಆಡಳಿತ ಮಂಡಳಿಯವರು ಈ ಒಂದು ಕ್ರೀಡಾಕೂಟವನ್ನು ಮೇಂಟೈನ್ ಮಾಡ್ತಿದ್ದಾರೆ. ಮತ್ತು ಯಾವುದೇ ರೀತಿ ತೊಂದರೆಗಳು ಬಂದರ ಬಂದರೂ ಆಡಳಿತ ಮಂಡಳಿಯವರು ಕರೆಕ್ಟಾಗಿ ಒಂದೇ ಸಮಾನ ರೀತಿಯಲ್ಲಿ ಟೀಮ್ಗಳನ್ನ ಹೊಂದಾಣಿಕೆ ಮಾಡಿಬಿಟ್ಟು ಮುಂದೆ ತಗೊಂಡೋಗ್ತಿದ್ದಾರೆ. ಒಳ್ಳೆ, ತುಂಬ ಒಳ್ಳೆ ಸಮಿತಿ.
ಜಿ ಪಿ ಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇನ್ ಸೀಸನ್ ಏಟ್ ನಡೀತಾ ಇದೆ. ಕಳೆದ ಎಂಟು ವರ್ಷಗಳಿಂದ ಇವರು ತುಂಬಾ ಒಳ್ಳೆ ರೀತಿಯಲ್ಲಿ ಈ ಮ್ಯಾಚ್ ಅನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಒಂದು ಮನೆಯಲ್ಲಿ ಒಂದು ಫಂಕ್ಷನ್ ಆಗ್ಬೇಕಿದ್ರೆ ನೂರೆಂಟು ಭಿನ್ನಾಭಿಪ್ರಾಯಗಳಿರ್ತದೆ. ಆದ್ರೆ ಗೋಣಿಕೊಪ್ಪದಂತ ಒಂದು ನಗರಗಳಲ್ಲಿ ನಗರದಲ್ಲಿ ಆ ಗೋಣಿಕೊಪ್ಪದಲ್ಲಿ ಲೋಕಲ್ ಆಗಿ ಏನು ಹುಡುಗರಿದ್ದಾರೆ ಅವ್ರಿಗೆಲ್ಲರಿಗೆ ಅವ್ರದ್ದೊಂದು ಪ್ರತಿಭೆಯನ್ನ ಅನಾವರಣಗೊಳಿಸಲಿಕ್ಕಿರುವಂತ ಮುಖ್ಯ ವೇದಿಕೆಯನ್ನು ನೀಡಿರೋದು ಜಿ ಪಿ ಎಲ್ ಅಂತ ಹೇಳುವಂತ ಒಂದು ಸಮಿತಿ. ಸಮಿತಿ ಬಗ್ಗೆ ನಿಜವಾಗ್ಲೂ ಮೆಚ್ಚುಗೆ ಇದೆ. ಯಾಕಂತ ಹೇಳಿದ್ರೆ ಈ ತರದೊಂದು ವಿಚಾರ ಇಲ್ಲಿ ಯಾರಿಗೂ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಅಂಥದ್ರಲ್ಲಿ ಇಲ್ಲಿ ಸ್ಥಳೀಯ ಯುವಕರನ್ನ ಇಟ್ಕೊಂಡು ಇಷ್ಟ್ ಈ ತರದೊಂದು ದೊಡ್ಡ ಪ್ರೋಗ್ರಾಮ್ ಮಾಡಿದ್ದಾರೆ. ಅದರಲ್ಲೂ ಲೈವ್ ಇದೆ, ಪ್ಲಸ್ ಎಲ್ ಇ ಡಿಯಲ್ಲಿ ಲೈವ್ ಡಿಸ್ಪ್ಲೇ ಕೊಡ್ತಿದ್ದಾರೆ. ಈ ತರದೆಲ್ಲ ಮಾಡಿ ಇಷ್ಟು ಚೆನ್ನಾಗಿ ಮಾಡಿರೋದ್ರಿಂದ ಆ ಸಮಿತಿಯವರು ನಿಜವಾಗ್ಲೂ ಮೆಚ್ಚುಗೆ ಮೆಚ್ಚುಗೆ ಉಂಟು. ಯಾಕಂತ ಹೇಳಿದ್ರೆ ಆ ಇಷ್ಟೊಂದು ಸಕ್ಸಸ್ಫುಲ್ ಆಗಿ I P L ರೀತಿಯಲ್ಲಿ ಜಿ ಪಿ ಎಲ್ ಅಂತೇಳಿ ಒಂದು ಮ್ಯಾಚ್ ಅನ್ನ ಆರ್ಗನೈಸ್ ಮಾಡಿ ಹತ್ತು ಟೀಮ್ಗಳು, ಹತ್ತು ಓನರ್ಸ್, ಪ್ರತಿಯೊಂದು ವಿಚಾರಗಳು ಕೂಡ I P L ನಲ್ಲಿ ಯಾವ ತರ ಇದೆ ಅದೇ ತರದ್ದು ಮಾಡಿದ್ದಾರೆ. ಸೊ ಏನ್ ಸಮಿತಿ ಇದೆ ಅವರಿಗೆ ತುಂಬಾ ದೊಡ್ಡ ಮೆಚ್ಚುಗೆನೆ ನಾವು ಹೇಳ್ಬೇಕಾಗ್ತದೆ.
ಸೊ ಇವಾಗ ಒಂದು ಟೀಮ್ನ ಮಾಲೀಕನಾಗಿ ನಿಮಗೆ ಇಲ್ಲಿ ಇವಾಗ ಒಂದು ಘಟನೆ ನಡೀತಿದೆ. ಸೊ ಅದರಲ್ಲಿ ನಿಮಗೇನು ಅಭಿಪ್ರಾಯ ಇದೆ? ಭೇದ ಭಾವ ತೋರಿಸಿದಾರಾ ಇಲ್ವಾ ಅಂತ ನಿಮ್ಮೊಂದು ಅಭಿಪ್ರಾಯ ಹೇಳಿ.
ಇಲ್ಲಿ ಯಾವುದೇ ರೀತಿ ಭೇದ ಭಾವ ತೋರಿಸೋದಿಲ್ಲ, ಎಲ್ಲ ಟೀಮು ಎಲ್ಲ ಒಂದೇ ಇಲ್ಲಿ. ಆ ಆಟಗಳು ಅಂದಾಗ ಈ ಥರ ರೋಷಗಳೆಲ್ಲ ಸರ್ವಸಾಮಾನ್ಯ, ಎಲ್ಲ ಕ್ರೀಡಾಕೂಟದಲ್ಲಿ ನಡೀತದೆ. ಅದನ್ನು ಆಡಳಿತ ಮಂಡಳಿಯವರು ತುಂಬ ಉತ್ತಮವಾಗಿ ಅದನ್ನ ನಿಭಾಯಿಸಿದ್ದಾರೆ ಮತ್ತು ಯಾವುದೇ ರೀತಿ ತೊಂದರೆ ಈಗ ಕಾಣ್ತಿಲ್ಲ. ಆ, ಅವ್ರದ್ದು ವ್ಯಕ್ತಿವಾಗಿ ಯಾವ ಟೀಮಿಗೂ ಆಡಳಿತ ಮಂಡಳಿ ಸಪೋರ್ಟ್ ಮಾಡ್ತಿಲ್ಲ.
ಕ್ರೀಡೆ ಅಂತ ಹೇಳಿದಾಗ ಏನಾಗ್ತದೆ ಅಂತ ಹೇಳಿದ್ರೆ ಕೆಲವೊಂದು ಮ್ಯಾಚ್ಗಳು ಏನಾಗ್ತದೆ, ಸೋಲು ಕಾಣ್ತಾರೆ ಸೋಲು ಕಾಣ್ತಾರೆ ಕಂಟಿನ್ಯೂಸ್ ಕೆಲವೊಂದ್ಸಲ ಕಂಟಿನ್ಯೂಸ್ ಸೋಲು ಇರ್ತದೆ, ಕೆಲವೊಂದ್ಸಲ ಒಂದು ಎರಡು ಸೋಲ್ತಾರೆ, ಮತ್ತೊಂದು ಎರಡು ಗೆಲ್ತಾರೆ, ಈ ತರದೆಲ್ಲ ಆಗುತ್ತೆ. ಸೊ ಆಟೋಮೆಟಿಕಲಿ ಈ ಫೈನಲ್ ಡೇಗೆ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬಾ ಕ್ರೂಷಿಯಲ್ ಆಗಿರುವಂತ ಒಂದು ಮೂಮೆಂಟ್ಸ್ ಬರುತ್ತೆ. ಆ ಟೈಮಲ್ಲಿ ಆಟೋಮೆಟಿಕಲಿ ಏನಾಗುತ್ತೆ, ನಮ್ಮ ಟೀಮ್ ಇನ್ನು ಫೈನಲ್ಸ್ಗೆ ಬರ್ಲಿಲ್ಲ ಅಲ್ಲ, ಕ್ವಾಲಿಫೈ ಆಗ್ಲಿಲ್ಲ ಅಂತೇಳಿ ಆ ಥರದೊಂದು ರೋಷ ಇದ್ದೇ ಇರುತ್ತೆ. ಆಗ ಈ ತರದ ಸಣ್ಣ ಪುಟ್ಟ ವಿಚಾರಗಳು, ಈ ವಾಗ್ಯುದ್ಧಗಳು ನಡೆಯೋದು ಸರ್ವಸಾಧಾರಣ. ಆದ್ರೆ ಈ ಎಲ್ಲ ವಿಚಾರಗಳನ್ನು ಸಮಿತಿಯವರು ಉತ್ತಮ ರೀತಿಯಲ್ಲಿ ನಿರ್ವಹಿಸಿಕೊಂಡು ಹೋಗ್ತಿದ್ದಾರೆ. ಸ್ಪೆಷಲಿ ಇಪ್ಪತ್ತು ಜನ ಏನ್ ಸದಸ್ಯರಿದ್ದಾರೆ ಕಮಿಟಿಯಲ್ಲಿ, ಅವರೆಲ್ಲರೂ ಒಂದು ಆರ್ಗನೈಸ್ ಮಾಡಿ ಮಾಡೋದ್ರಿಂದ ಯಾವುದೇ ತರ ಸಣ್ಣ ಸಣ್ಣ ಗೊಂದಲಗಳಾಗೋದು ಸಹಜ. ಬಟ್ ಅದರಲ್ಲಿ ಯಾರಿಗೂ ದೊಡ್ಡ ಪ್ರಾಬ್ಲಮ್ಸ್ ಏನಿಲ್ಲ. ಯಾಕಂತ ಹೇಳಿದ್ರೆ ನಾಳೆದು ಫೈನಲ್ ಮ್ಯಾಚ್ ಮುಗಿದ ನಂತರ ಪ್ರತಿಯೊಬ್ಬರು ಆಚೆ ಈಚೆ ನೋಡುವಂತವ್ರು, ಸೊ ಅಲ್ಲಿಗೆ ಅಲ್ಲಿಗೆ ಬಿಟ್ಟು ಬಿಡ್ತಾರೆ. ಇದು ಜಸ್ಟ್ ಒಂದು ಸಣ್ಣ ಮ್ಯಾಟರ್ ಅಷ್ಟೇ ಅಂತ ಹೇಳ್ಬಿಟ್ಟು ಡ್ರಾಪ್ ಮಾಡ್ಬೋದು.